ಅಲ್ಲ ಅನು, ನಂಗೆ ಗೊತ್ತೇ ಇರ್ಲಿಲ್ಲ ಇವ್ರು ಆಂಟಿ ಬರ್ತಾರೆ ಅಂತ. ನಂಗೆ ಗೊತ್ತಿತ್ತು ನಿಂಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ, ಅದಕ್ಕೆ ನಾನು ಹೇಳಲೇ ಇಲ್ಲ. ಹೌದಾ? ನೀನ್ ಎಷ್ಟೊಂದು ಆಟ ಆಡಿಸ್ತೀನ ನಾನು. ಇದೇನಾ ಸರ್ಪ್ರೈಸ್ ಅಂತ? ಅಲ್ಲ, ಏನದು ಸರ್ಪ್ರೈಸ್, ಸರ್ಪ್ರೈಸ್ ಅಂತ, ಸರ್ಪ್ರೈಸ್ಡ್ ಅಲ್ಲ. ಅಯ್ಯೋ, ಹೋಗ್ತಾ ಹೋಗ್ತಾ ಕಲಿತೆ ಬಿಡು. ಹೌದು, ನಂಗೆ ಗೊತ್ತಾಗಲ್ಲ ಫಸ್ಟಿಗೆ ಎಲ್ಲ. ನಾನು ಹೇಗೆ ಹೇಳಿ? ನಾನು ಹಳ್ಳಿಯಿಂದ ಬಂದಿರೋದಲ್ಲ. ಅಯ್ಯೋ, ಪರವಾಗಿಲ್ಲ ಕಣೆ, ನಿಂಗೆ ಹೋಗ್ತಾ ಹೋಗ್ತಾ ಕಲಿತೀಯ ಬಿಡು. ಅದೇ ಮತ್ತೆ. ಮತ್ತೆ ಹೇಳು, ನಿಮ್ಮೂರ್ ಕಡೆ ಎಲ್ಲ ಹೇಗೆ? ನಮ್ಮೂರು ಎಷ್ಟು ಚಂದ ಗೊತ್ತಾ? ತುಂಬಾ ದೊಡ್ಡ ಕಾಡಿದೆ, ಕಾಡಿನ ಮಧ್ಯದಲ್ಲಿ ರೋಡು, ರೋಡಿನ ಮಧ್ಯೆ ಈ ಕಡೆ ಹೋದ್ರೆ ನಮ್ಮ ಮನೆ ಸಿಗುತ್ತೆ. ನಮ್ ಸೈಡ್ ಎಲ್ಲ ತುಂಬಾ ಪ್ರಾಣಿಗಳಿರುತ್ತೆ ಗೊತ್ತಾ? ತುಂಬಾ ಮೃಗಗಳು, ಅದು ತಿಂತವೆ ನಮ್ಮನ್ನೆಲ್ಲ. ಆದ್ರೂ ನಾವು ಅವು ಬರೋ ಟೈಮಲ್ಲೆಲ್ಲ ಮನೆ ಒಳಗಡೆ ಬಾಗ್ಲು ಹಾಕೊಂಡು ಮುಚ್ಕೊಂಡಿರ್ತೇವೆ ಗೊತ್ತಾ? ಯಪ್ಪ, ನಂಗ್ ಭಯ ಆಗುತ್ತಪ್ಪ. ಅಯ್ಯೋ, ಭಯ ಪಡ್ಬೇಡ, ನಿಂಗೇನ್ ಮಾಡಲ್ಲ. ನೀನೇನ್ ಅಲ್ಲಿಗೆ ಬರ್ತೀಯಾ ಇಲ್ಲ ಅಲ್ಲ? ಅಲ್ಲ, ನಾನು ನಿಮ್ಮೂರಿಗೆ ಬರ್ತೀನಲ್ಲ, ಆವಾಗ ನಾನು ಹೇಗೆ ಹೇಳು, ನೀನೇ ಹೇಳು, ನಾನು ಮತ್ತೆ ಎಲ್ಲಿರ್ಲಿ? ಅಯ್ಯೋ, ಹಾಗ? ಆವಾಗ ನಿನ್ನ ರೂಮ್ ಬಾಗ್ಲು ಹಾಕೊಂಡು ಕೂರಿಸ್ತೇನೆ. ಏ, ಹಾಗ್ ಮಾಡ್ಬೇಡ ಕಣೆ, ಹಾಗ್ ಮಾಡಿ ನಾನು ಉಸಿರು ಕಟ್ ಸತ್ರೆ. ಅಯ್ಯೋ ಇಲ್ಲ ಕಣೆ, ಸುಮ್ನೆ ಹೇಳ್ದೆ ಹಾಗೆ.
ಹಾಯ್ ಅನು.
ಹೇ, ಹಾಯ್ ಹೀರೋ.
ಏನೇ ನೀನು ಕಾಲೇ ಮಾಡ್ಲಿಲ್ಲ?
ಅಯ್ಯೋ, ಸಾರಿಪ್ಪ. ಯಾರಿದು? ಇದು ಯಾರು ಗೊತ್ತಾ? ಇದು ನನ್ನ ತಮ್ಮ.
ಹಾಯ್, ನಿಮ್ಮ ಹೆಸರು?
ನನ್ನ ಹೆಸರು ಸೌಮ್ಯ ಅಂತ.
ಓ ಹೌದಾ, ನೀವೇನಾ ಸೌಮ್ಯ?
ಹ್ಞೂ ಹೌದು, ನಿಮ್ಮ ಹೆಸರೇನು?
ನನ್ನ ಹೆಸರು ಸಿದ್ಧಾರ್ಥ್ ಅಂತ, ಸಿದ್ಧಾರ್ಥ್.
ಅದ್ಯಾಕೆ ಎರಡೆರಡು ಸಲ ಹೇಳಿದ್ರಲ್ಲ?
ನನ್ನ ಹೆಸರು ಫೇಮಸ್ ಗೊತ್ತಾ? ಸಿದ್ಧಾರ್ಥ್ ಅಂತ ಹೆಸರು ಕೇಳಿಲ್ವಾ ಫಿಲ್ಮ್ ಅಲ್ಲಿ ಎಲ್ಲ?
ಇಲ್ಲ, ನಮ್ಮೂರಲ್ಲಿ ಟಿವಿ ಎಲ್ಲ ಇಲ್ಲ, ಬೇರೆ ಕಡೆ ಎಲ್ಲ ಇದೆ. ನಮ್ದು ಪಾಪದ ಊರಲ್ವಾ?
ಪಾಪದ ಊರಂತ ಇದೆಯಾ?
ಹ್ಞೂ, ಮತ್ತೆ ನಮ್ ಸೈಡ್ ಎಲ್ಲ ಆ ಥರ ಎಲ್ಲ ಇಲ್ಲ. ನಮ್ ಸೈಡ್ ಎಲ್ಲ ಗುಡಿಸಲಿರೋದು. ನಂಗೆ ಪಿಜಿ ನೋಡಿ ಶಾಕ್ ಆಯ್ತು ಗೊತ್ತಾ? ಏ, ಏನ್ ಟೆನ್ಷನ್ ಮಾಡ್ಕೋಬೇಡ ಕಣೆ, ನಾನು ನಿಂಗೆ ಇವತ್ತೊಂದು ದಿವಸ ಇಂಗ್ಲಿಷ್ ಹೇಳ್ಕೊಡ್ತೇನೆ, ನೋಡ್ತಾ ಇರು.
ಹೌದು, ಅವಳು ಮುಖದಲ್ಲಿ ಕಲಿಯುವ ಲಕ್ಷಣ ಇದೆ ಅಲ್ಲಕ್ಕ?
ಹೂ ಕಣೋ, ಹೌದು ಹೌದು, ನಾನು ಕಲಿಯೋದ್ರಲ್ಲಿ ತುಂಬಾ ಹುಷಾರಿದ್ದೇನೆ, ನಾನು ಫಸ್ಟ್. ಹೌದು ಕಣೆ, ಗೊತ್ತು.
ಅಕ್ಕ, ಚಾಕ್ಲೇಟ್ ತಿಂದ್ಯಾ?
ಇಲ್ಲಪ್ಪ. ಇದು ಹುಡುಗಿಯದ್ದು ಅಲ್ವಾ ಪಿಜಿ? ಹುಡುಗರು ಬರ್ಬೋದಾ? ಅಮ್ಮ, ಕಾಲು ಮೆಲ್ಲ ಕಣೆ, ಮೆಟ್ಟಬೇಡ. ಅಯ್ಯೋ, ಸಾರಿ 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 ಅಕ್ಕ, ನಿನ್ ಬಾಯಲ್ಲಿ ಇಂಗ್ಲಿಷ್ ಬಂತಲ್ಲ, ಅವಾಗ ಒಂದ್ ನಾನು ಸಾರಿ ಕೇಳಿದೆ, ಅದನ್ನ ನೀನು ಬಯಾಟ್ ಮಾಡ್ಕೊಂಡೆ. ಹೇ, ಹೌದಲ್ವಾ? ನಂಗೆ ನಂಬಕ್ಕಾಗ್ತಿಲ್ಲ. ನಿಮ್ ಜೊತೆ ಇದ್ರೆ ನಾನು ಪಕ್ಕ ಹುಷಾರಾಗ್ತೀನಿ.
ನನ್ನ ಅಕ್ಕನ ಜೊತೆ ಇದ್ರೆ ಮತ್ತೆ ಪಕ್ಕ ಹುಷಾರಾಗ್ತೇನೆ, ನೀನ್ ನೋಡ್ಬೇಕಾದ್ರೆ.
ನಿಮಗಿಬ್ರಿಗೆ ಎಷ್ಟು ವಯಸ್ಸು ಡಿಫರೆನ್ಸ್ ಇದೆ? ಯಾಕೆ, ಏನಾಯ್ತು? ತಪ್ಪು ಕೇಳಿದ್ನ ನಾನು? ಅಯ್ಯೋ, ನಮ್ಗೆ ಏಜ್ ಡಿಫರೆನ್ಸ್ ಏನಿಲ್ಲ, ಅವನು ನನ್ಕಿಂತ 5 ನಿಮಿಷ ಚಿಕ್ಕವನು.
ಹ್ಞೂ, ಹೌದು ಹೌದು.
ಏನಂದ್ಲು ಇವಳು? 5 ನಿಮಿಷ ಅಂದ್ಲ, 5 ಮಂತ್ ಅಂದ್ಲ, ಅಥವಾ 5 ವರ್ಷ ಅಂದ್ಲ? ನಂಗೆ ಅರ್ಥನೇ ಆಗ್ತಿಲ್ಲಲ್ಲ. ಏನಾಯ್ತು? ಏನೇ ಯೋಚನೆ ಮಾಡ್ತಿದ್ಯಾ? ಏನ್ ಕಣೆ, ನೀನ್ 5 ನಿಮಿಷ ಅಂತ ಕೇಳಿದ್ದು, ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ. ಅದಲ್ಲ ಅಂತ ಗೊತ್ತು, 5 ಮಂತ್ ಅಲ್ಲ.
ಅದಕ್ಕೆ ಹೇಳುದು ನೀನ್ ಪೆದ್ದಿ ಅಂತ. ಯಾಕೆ, ಏನಾಯ್ತು? ಏನು ಆಗಿಲ್ಲ, 5 ನಿಮಿಷ ಅಂತಾನೆ ಹೇಳಿದ್ದು. ಹಾ? ಏನು 5 ನಿಮಿಷನಾ? ಯಪ್ಪಾ, ಸುಳ್ಳು ಹೇಳ್ತಿದ್ರಾ? ಅಯ್ಯೋ, ನಾವಿಬ್ರು ಟ್ವಿನ್ಸ್ ಮಾರೈತಿ. ಟ್ವಿನ್ಸ್ ಅಂದ್ರೆ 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 ಕನ್ನಡದಲ್ಲಿ ಏನ್ ಹೇಳೋದಪ್ಪ?
ಅವಳಿ ಜವಳಿ ಅಕ್ಕ.
ಹಾ, ಹೌದು ಹೌದು, ಅವಳಿ ಜವಳಿ ನಾವಿಬ್ರು. 5 ನಿಮಿಷ ಆದ್ಮೇಲೆ ನನ್ನ ಹುಟ್ಟಿದ್ದು, ಹಾಗೆ ನನ್ನ ಅಕ್ಕ ಅಂತ ಕರಿತೇನೆ. ಓ ಹಾಗ, ನಂಗೆ ಶಾಕ್ ಆಯ್ತು ಅದೇಗೆ ಅಂತ. ಇವಾಗ ಗೊತ್ತಾಯ್ತಲ್ಲ? ಹ್ಞೂ ಹ್ಞೂ ಗೊತ್ತಾಯ್ತು. ಒಮ್ಮೆ ಬಂದೆ ಇರು.
ಪಾಪ ಕಣೆ ಅಕ್ಕ ಅವಳು.
ನೀನ್ ಜೋರಂತ ಹೇಳಿದ್ನಾ?
ನಮ್ ಸೈಡ್ ಊರಲ್ಲಿ ಹಳ್ಳಿ ಜನ ಇದ್ದಾರಾ?
ಏನಿಲ್ಲದೆ ಕೆಲ್ಸಕ್ಕಂತ ಬರ್ತಾರಲ್ಲ ಪಾಪ.
ಅದು ಹೌದು.
ಹೂ ಮತ್ತೆ.
ಪಾಪ ಅಲ್ಲ ಅವಳು, ಅವಳ ಹೆಸರು ಎಂತ?
ನಿಂಗೆ ಎಷ್ಟು ಸಲ ಹೇಳ್ಬೇಕು? ಅವಳಾಗ ಹೇಳಿಲ್ಲ ಸೌಮ್ಯ ಅಂತ.
<laughs> ಅದು ಹೌದು ಹೌದು, ನಂಗೆ ಮರ್ತೋಯ್ತು.
ಕೇಳಿ ಫಸ್ಟ್.
ಯಪ್ಪ ಅಕ್ಕ, ಎಂತಕ್ಕೂ ಇಷ್ಟು ಬೈತ್ಯಾ?
ಮತ್ತೆ ಕೆಳ ಮೇಲೆ ಹತ್ತಿ ಸ್ವಲ್ಪ ಹಾಳು ಮಾಡ್ತೀಯಾ? ಅವತ್ತೊಂದು ಸ್ವಲ್ಪ ಹಾಳು ಮಾಡಿ ನೋಡ್ಲಿಲ್ವಾ? ಆಂಟಿ ಬೈಲಿಲ್ವಾ?
ಯಪ್ಪ ಸಾರಿ ಬಿಡೆ, ಅವಳಿದ್ದು ನನ್ ಬೈಬೇಡೇನು.
ಯಾರಿದ್ರು?
ಅದೇ ಅದು ನಿನ್ ಫ್ರೆಂಡ್ ಸೌಮ್ಯ.
ಅವಳೆಲ್ಲ ಬೈದ್ರೆ ನಿಂಗೇನಾಗುತ್ತೆ?
ಸುಮ್ಮನೆ ಮರ್ಯಾದೆ ಹೋಗಲ್ವಾ?
ಅವಳೆದ್ರೆ ಏನ್ ಮಾಡಿರಿ ಸುಮ್ಮನೆ? ಅವಳಿಂಗ ಅಕ್ಕನ ಸಮಾನ.
ಹಾಗೆಲ್ಲ ಹೇಳ್ಬೇಡ್ವೆ ಅಕ್ಕನ ಸಮಾನ ಅಂತೆಲ್ಲ. ಸುಮ್ಮನೆ ಇರು ನಿಂಗೆ, ನಂಗೆ ನೀನು ಒಬ್ಳೆ ಅಕ್ಕ ಸಾಕು.
ಯಾಕೆ, ಏನ್ ಸಮಾಚಾರ, ಏನ್ ವಿಷಯ, ಏನ್ ಹೇಳು?
ಅಯ್ಯೋ ದೇವ, ಅಕ್ಕ ತಪ್ಪು ತಿಳ್ಕೊಳ್ತಾಳೆ ಹೇಗೆ? ಏನಿಲ್ಲ ಅಕ್ಕ.
ಏನೋ ಇದೆ ನಿನ್ ಮನ್ಸಲ್ಲಿ, ಏನೋ ಇದೆ.
ಇಲ್ಲಕ್ಕ, ಇಲ್ಲ.
ಏನ್ ಹೇಳು?
ಏನಿಲ್ಲ ಅಕ್ಕ.
ಏನಾಯ್ತು? ಏನಿಲ್ಲ ಕಣೆ, ಸುಮ್ಮನೆ ತಮ್ಮಂದಿದ್ದೇನೋ ಬಡ್ದು ಮಾತಾಡ್ತಿದ್ದೆ. ಹೌದಾ? ಪಾಪ ಭಯಬೇಡಿ ಅವರಿಗೆ. ಏನೋ ಪಾಪನ ಅವನು, ಪಾಪಿ ಅವನು.
ಏನಕ್ಕ ನನ್ ಮರ್ಯಾದೆ ತೆಗಿತಿದ್ಯಾ? ಅದು ಸೌಮ್ಯ ಅವರೇ, ಅದು ಹಾಗೆ ಅಕ್ಕ, ಹಾಗೆ ಸುಮ್ಮನೆ ತಮಾಷೆ ಮಾಡ್ತಾಳೆ ಅಷ್ಟೇ.
ಹೌದಾ?
ಹೌದು.
ಹೌದಾ?
ಅಕ್ಕ ಪ್ಲೀಸ್ ಮರ್ಯಾದೆ ತೆಗಿಬೇಡ ಪ್ಲೀಸ್. ನಾನು ಹೋಗ್ತೇನೆ ಇಲ್ಲಿಂದ.
ಹೋಗು ಮೇಲಿಂದ.
ಹೋಗ್ತೇನೆ ಹಂಗೇನು.
ದೂರ ಹೋಗಿದ್ ನೀನು ನೀರು ಕುಡಿಲಿಕ್ಕೆ. ಸಾಂಗ್ ಎಲ್ಲ ಹಾಡ್ತೀನಿ ನೀನು? ಯಾಕೆ? ನಂಗೆ ತುಂಬಾ ಇಷ್ಟ ಸಾಂಗ್ ಅಂದೆ.
ಸಾಂಗ ನಂಗೂ ಇಷ್ಟನೇ.
ಓ, song ಎಲ್ಲ ಹಾಡ್ತೀಯ? ನಮ್ಮೂರಲ್ಲಿ ನಾನೇ ಹಾಡೋದು. ಓ, ಗೊತ್ತು ನಂಗೆ, ಟೇಪ್ ರೆಕಾರ್ಡಲ್ಲೆಲ್ಲ ಇದೆ, ಅದನ್ನೆಲ್ಲ ಕೇಳಿ ಕಲ್ತ್ಕೊಂಡಿನಿ. ಹೌದಾ? ವಾವ್, ಹಾಗಾದ್ರೆ ಹಾಡು.
ಅಕ್ಕ ನಾನು ಜಾಯ್ನ್ ಆಗ್ಲಾ?
ಹ್ಞೂ ಬನ್ನಿ ಅಂತ, ಏನಾಗ್ಬೇಕು? ಬೇಡ, ನೀನ್ ಹೋಗು.
ನಾ ಹೋಗಲ್ಲ.
ಹೋಗ್ತೀಯೋ ಇಲ್ವೋ?
ಪ್ಲೀಸ್ ಅಕ್ಕ, ನಂಗೂ ಸಾಂಗ್ ಕೇಳಕ್ ಇಷ್ಟ ಅಲ್ವಾ, ನಿಂಗೆ ಗೊತ್ತಿಲ್ವಾ?
ಸಾಂಗ್ ಕೇಳಕ್ಕೆ ಇಷ್ಟನಾ ಅಥವಾ ಅವಳು ನೋಡಕ್ಕೆ ಇಷ್ಟನಾ?
ಏನಕ್ಕ ತಪ್ಪು ತಿಳ್ಕೊಳ್ತಿಲ್ಲ ನೀನು ಹೀಗೆಲ್ಲ?
ಗೊತ್ತು ಗೊತ್ತು ನಂಗೆ, ನನ್ನ ತಮ್ಮನ ಬಗ್ಗೆ ನಂಗೆ ಗೊತ್ತಿಲ್ವಾ?
ಏನ್ ಗೊತ್ತು ನನ್ ಬಗ್ಗೆ?
ನಿನ್ನ ಮುಖದ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಯ್ತು ನಂಗೆ ಏನಂತ.
ಏನಿಲ್ಲ ಅಕ್ಕ, ಏನಿಲ್ಲ ಅಕ್ಕ, ಪ್ಲೀಸ್ ಅಕ್ಕ.
ನೋಡು, ಅವಳು ಹಳ್ಳಿ ಹುಡುಗಿ ಪಾಪ, ಅವಳಿಗೆ ಏನ್ ಗೊತ್ತಿಲ್ಲ. ಸುಮ್ ಸುಮ್ಮನೆ ಅವಳ ಎದುರು ಇದು ಮಾಡ್ಬೇಡ, ಹೇಳಿದೀನಿ ಕೇಳು. ನೋಡು, ಅವಳ ಹಳ್ಳಿ ಹುಡುಗಿ, ಅವಳಿಗೆ ಲವ್ ಇದೆಲ್ಲ ಗೊತ್ತಿಲ್ಲ.
ನಾನೇನ್ ಮಾಡ್ದೆ ಅಕ್ಕ?
ಸುಮ್ಮನೆ ಅವಳ ತಲೆ ಕೆಡಿಸಿ ಹಾಗೆ ಮಾಡ್ಬೇಡ, ಹೇಳಿದೀನಿ. ಫಸ್ಟಿಗೆ ಹೇಳಿದೀನಿ, ಇನ್ನು ಮುಂದೆ ಹೇಳಕ್ಕಾಗಲ್ಲ. ಸರಿ ಸರಿ ಬಾ ಕುತ್ಕೋ. ಯಾಕೆ ಏನಾಯ್ತು? ನೀವಿಬ್ರು ಎಂತ ಮಾತಾಡ್ತಿದ್ದೀರಾ? ಏನಿಲ್ಲ ಕಣೆ, ಸುಮ್ಮನೆ ಬಾ, ಸಾಂಗ್ ಹೇಳು. ಹ್ಞೂ ಆಯ್ತು. ಯಾವ ಸಾಂಗ್ ಹೇಳ್ತೀಯಾ? ನಿಮ್ಗೆ ಯಾವ್ದು ಬೇಕು?
ನಂಗೆ ಲವ್ ಬೇಕು.
ಏನು ಬೇಕು ನಿಂಗೆ?
ಏನು ಬೇಡ ಅಕ್ಕ.
ದೂರ ನೀವು ಹೋಗ್ಬೇಡಿ, ನಾನು ಸಾಂಗ್ ಹೇಳೋದು ಕೇಳೋದಿಲ್ವಾ?
ನೀವೇನೋ ಸಾಂಗ್ ಹೇಳ್ತಿರೋದು, ನನ್ನ ಅಕ್ಕ ಬೈತಾಳಲ್ಲ. ಪರವಾಗಿಲ್ಲ, ಇನ್ನೊಂದ್ಸಲ ಕೇಳಿಸ್ಕೊತೀನಿ, ಪರವಾಗಿಲ್ಲ.
ಯಾಕೆ ಏನಾಯ್ತು?
ಏನಿಲ್ಲ ಏನಿಲ್ಲ,
ಏನೋ ಆಯ್ತು ಮಾತ್ರ. ಅಕ್ಕ ಏನಾದ್ರು ಬೈದ್ರಾ? ಇಲ್ಲ ಕಣೆ, ಅವ್ನು ಸುಮ್ಮನೆ ಹೇಳೋದು. ಮಾತಮ್ಮ ಕೂತ್ಕೋ.
ಬರ್ತೇನೆ.
ಇದಕ್ಕೆ ಕಾಯ್ತಿದ್ದೆ ಅಲ್ವಾ? ಇರು, ನಿಂಗೆ ಹೊರಗಡೆ ಬಾ ಸಿಗು. ನೋಡು, ಹೇಳಿದೀನಿ, ಅವಳ ಲೈಫ್ ಹಾಳು ಮಾಡ್ಬೇಡ, ಹೇಳಿದೀನಿ.